ಕೋಲ್ಕತ್ತಾದಲ್ಲಿ ಆರ್ಸಿಬಿ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಂಥ ಐಪಿಎಲ್ ಸೀಸನ್ 18ರ ಮೊದಲ ಪಂದ್ಯದಲ್ಲಿ ಆರ್ಸಿಬಿ ಕೆಕೆಆರ್ ಎದುರು ಒಂದು ಭರ್ಜರಿಯಾದಂಥ ಗೆಲುವನ್ನು ಕಂಡಿದೆ. ಇನ್ನು ಈ ಪಂದ್ಯದಲ್ಲಿ sunilnarine ಹಿಟ್ ವಿಕೆಟ್ ಆದರೂ ಕೂಡ ಅಂಪೈರ್ ಯಾಕಾಗಿ sunilnarineಗೆ ಔಟ್ ಅಂತ ತೀರ್ಮಾನ ನೀಡಲಿಲ್ಲ ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು ಆರ್ಸಿಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ 18ರಲ್ಲಾದರೂ ಆರ್ಸಿಬಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಕೋಲ್ಕತ್ತಾದಲ್ಲಿ ಆರ್ಸಿಬಿ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಆರ್ಸಿಬಿ ಮೊದಲು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ ಕೆಕೆಆರ್ ನಿಗದಿತ 20 ಓವರ್ನಲ್ಲಿ 8 ವಿಕೆಟ್ಗಳನ್ನು ಕಳೆದುಕೊಂಡು 174 ರನ್ಗಳನ್ನು ಹೊಡೆಯಿತು. ಇನ್ನು ಗೆಲುವಿಗಾಗಿ 175 ರನ್ಗಳ ಗುರಿಯನ್ನು ಪಡೆದಂಥ ಆರ್ಸಿಬಿ 16.2 ಓವರ್ನಲ್ಲಿ 3 ವಿಕೆಟ್ಗಳನ್ನು ಕಳೆದುಕೊಂಡು ಈ ಗುರಿಯನ್ನು ತಲುಪಿತು. ಇನ್ನು ಆರ್ಸಿಬಿ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಂಥ ಈ ಪಂದ್ಯದಲ್ಲಿ ಒಂದು ಆಸಕ್ತಿದಾಯಕ ವಿಷಯವೂ ಕೂಡ ನಡೆಯಿತು. ಅದು ಕೆಕೆಆರ್ ಬ್ಯಾಟಿಂಗ್ ಮಾಡುತ್ತಿದ್ದಂಥ 8ನೇ ಓವರ್ ಆಗಿತ್ತು. ಇನ್ನು ಆರ್ಸಿಬಿ ತಂಡದ ಪರವಾಗಿ 8ನೇ ಓವರನ್ನು ರಸಿಕ್ ಸಲಾಂ ಮಾಡುತ್ತಿದ್ದರು. ಇನ್ನು ರಸಿಕ್ ಸಲಾಂ ಮಾಡಿದಂಥ 8ನೇ ಓವರ್ನ 5ನೇ ಎಸೆತದಲ್ಲಿ sunilnarine ಹಿಟ್ ವಿಕೆಟ್ ಆದರು. ಹೀಗಾಗಿ ಆರ್ಸಿಬಿ ಕ್ಯಾಪ್ಟನ್ ರಜತ್ ಪಾಟಿದಾರ್ ಮತ್ತು ಟಿಮ್ ಡೇವಿಡ್ sunilnarine ಅವರನ್ನು ಔಟ್ ಕೊಡುವಂತೆ ಅಂಪೈರ್ ಬಳಿ ಮನವಿಯನ್ನು ಸಲ್ಲಿಸಿದರು. ಆದರೆ ಅಂಪೈರ್ ಮಾತ್ರ sunilnarine ಅವರನ್ನು not out ಅಂತ ತೀರ್ಮಾನ ನೀಡಿದರು. ಯಾಕಂದರೆ ರಸಿಕ್ ಸಲಾಂ ಮಾಡಿದಂಥ 8ನೇ ಓವರ್ನ 5ನೇ ಎಸೆತ ವೈಡ್ ಬಾಲ್ ಆಗಿತ್ತು. ಹೀಗಾಗಿ sunilnarine ತಮ್ಮ ಬ್ಯಾಟನ್ನು ವಿಕೆಟ್ಗೆ ತಗುಲಿಸುವ ಮುಂಚೆ ಅಂಪೈರ್ ಈ ಬಾಲನ್ನು ವೈಡ್ ಅಂತ ತೀರ್ಮಾನ ನೀಡಿದ್ದರು. ಹೀಗಾಗಿ ಬಾಲ್ ಡೆಡ್ ಆಗಿತ್ತು. ಈ ಕಾರಣದಿಂದಾಗಿ sunilnarine ಅವರನ್ನು ಅಂಪೈರ್ not out ಅಂತ ತೀರ್ಮಾನ ನೀಡಿದರು.